ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾನು ತಮಗೆಲ್ಲರಿಗೂ ಮಂತ್ರಿಯ ಜಾಣ್ಮೆ ಕತೆ ತಿಳಿಸಲು ಹೊಂಟಿದ್ದೇನೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಕತೆ ಸ್ಟಾರ್ಟ್ ಮಾಡೋಣ. ಒಂದು ಊರಲ್ಲಿ ಒಬ್ಬ ಅರಸ ಆತನ ಸೈನಿಕರೊಂದಿಗೆ ಊರು ವೀಕ್ಷಣೆ ಮಾಡಲು ಬಂದ. ಆದರೆ ಆ ಊರಿನಲ್ಲಿ ಇರುವ ಜನರು ಅವರವರ ಮನೆಯಲ್ಲಿಯೇ ಕುಳಿತಿದ್ದರು. ಇಡೀ ಊರೇ ಮೌನವಾಗಿತ್ತು. ಆಗ ರಾಜ ಸೈನಿಕರಿಗೆ ಕೇಳಿದ, ಊರು ಯಾಕೆ ತುಂಬ ಮೌನವಾಗಿದೆ ಎಂದು ಕೇಳಿದ. ಆಗ ಸೈನಿಕರು ಹೇಳಿದರು, ತುಂಬ ಭಯಂಕರ ಚಳಿಯಿಂದ ಜನರು ತತ್ತರಿಸಿ ಹೋಗಿದ್ದಾರೆ, ಅದಕ್ಕೆ ಅವರವರ ಮನೆಯಲ್ಲಿಯೇ ಕುಳಿತಿದ್ದಾರೆ ಎಂದು ಹೇಳಿದರು. ಆಗ ರಾಜ ಒಂದು ಉಪಾಯ ಹೂಡಿದ. ಯಾರು ಈ ಭಯಂಕರ ಚಳಿಯಲ್ಲಿ ಇಡೀ ದಿನ ಆಸ್ಥಾನದ ಕೊಳದಲ್ಲಿ ನಿಲ್ಲುತ್ತಾರೋ ಅವರಿಗೆ ಬಹುಮಾನ ಕೊಡುವುದಾಗಿ ಡಂಗೂರ ಸಾರಿ ಎಂದು ಸೈನಿಕರಿಗೆ ತಿಳಿಸಿದ. ಆಗ ಸೈನಿಕರು ರಾಜನು ಹೇಳಿದಂತೆ ಊರಲ್ಲಿ ಡಂಗೂರ ಸಾರಿದರು. ಆಗ ಆ ಊರಲ್ಲೇ ಇರ್ತಕ್ಕಂಥ ಕಡು ಬಡವ ರಾಜನು ಇಟ್ಟಿರುವ ಷರತ್ತನ್ನು ಗೆದ್ದು ಬಹುಮಾನ ಪಡೆದುಕೊಂಡು ಆತನ ಬಡತನ ನೀಗಿಸಬೇಕೆಂದು ಯೋಚಿಸಿ ರಾಜನ ಆಸ್ಥಾನದಲ್ಲಿ ಹೋಗಿ ಷರತ್ತನ್ನು ಒಪ್ಪಿಕೊಂಡ. ಷರತ್ತನ್ನು ಒಪ್ಪಿಕೊಂಡು ಇಡೀ ದಿನ ರಾಜನ ಆಸ್ಥಾನದ ಕೊಳದಲ್ಲಿ ನಿಂತನು. ಮರುದಿನ ರಾಜನು ಆ ಕೊಳದಲ್ಲಿ ನಿಂತ ವ್ಯಕ್ತಿಯ ಬಳಿ ಬಂದು ಕೇಳಿದ, ಇಷ್ಟೊಂದು ಚಳಿ ಇರುವುದರಿಂದ ಜನರು ತಮ್ಮ ತಮ್ಮ ಮನೆಯಲ್ಲಿಯೇ ಕುಳಿತಿದ್ದಾರೆ, ಆದರೆ ನೀನು ಇಡೀ ದಿನ ಈ ಕೊಳದಲ್ಲಿಯೇ ನಿಂತಿದ್ದೀಯಲ್ಲ, ಅದು ಹೇಗೆ ಸಾಧ್ಯ ಎಂದು ಕೇಳಿದರು. ಆಗ ಬಡವ ಹೇಳಿದ, ನಾನು ಕೊಳದಲ್ಲಿ ನಿಂತು ನಿಮ್ಮ ಕೋಣೆಯ ಹತ್ತಿರ ಉರಿಯುತ್ತಿರುವ ದೀಪವನ್ನು ನೋಡುತ್ತಾ ನಿಂತು ಬಿಟ್ಟೆ, ಅಷ್ಟರಲ್ಲಿಯೇ ಬೆಳಕಾಯಿತು ಎಂದು ಹೇಳಿದ. ಆಗ ರಾಜನಿಗೆ ಕೋಪ ಬಂದಿತು. ಕಾರಣ, ಆ ದೀಪದಿಂದ ಕೊಳದಲ್ಲಿರುವ ನೀರು ಬಿಸಿಯಾಗಿರುವುದರಿಂದ ನೀನು ಇಡೀ ದಿನ ನಿಂತಿರುವೆ, ನೀನು ಮೋಸ ಮಾಡಿದೀಯ, ನಿನಗೆ ಯಾವುದೇ ಬಹುಮಾನ ನೀಡುವುದಿಲ್ಲ ಮತ್ತು ನಿನಗೆ ಯಾವುದೇ ಶಿಕ್ಷೆಯೂ ಕೂಡ ನೀಡುವುದಿಲ್ಲ. ಕಾರಣ, ನೀನು ಇಡೀ ದಿನ ಈ ಕೊಳದಲ್ಲಿ ನಿಂತಿರುವುದೇ ನಿನಗೆ ಅದು ಒಂದು ದೊಡ್ಡ ಶಿಕ್ಷೆ. ಹಾಗಾಗಿ ನಿನಗೆ ಜೀವದಾನ ಕೊಡುತ್ತೇನೆ ಹೋಗು ಎಂದು ಬಹುಮಾನ ಕೊಡದೆ ಕಳುಹಿಸಿದ. ಆಗ ಆ ಬಡು ಆ ಬಡ ಜೀವ ಅಳುತ್ತಾ ಹೋಗುವಾಗ ಆ ಆಸ್ಥಾನದ ಮಂತ್ರಿಯು ಬರುತ್ತಿರುತ್ತಾನೆ. ಆ ಬಡವನನ್ನು ನೋಡಿದ ಮಂತ್ರಿಯು ಏಕೆ ಅಳುತ್ತಿರುವೆ ಎಂದಾಗ ಆ ಬಡವನ ನಡೆದ ಘಟನೆಯೆಲ್ಲ ತಿಳಿಸಿದ. ಆಗ ಆ ಮಂತ್ರಿ ರಾಜನ ಆಸ್ಥಾನಕ್ಕೆ ಹೋಗದೆ ಮರಳಿ ಮನೆಗೆ ಹಿಂದಿರುಗಿದ.
ರಾಜ ಮಂತ್ರಿ ಆಸ್ಥಾನದಲ್ಲಿ ಇರದ ಕಾರಣ ಸೈನಿಕರನ್ನು ಮಂತ್ರಿಯನ್ನು ಕರೆತರಲು ಹೇಳಿದ. ಸೈನಿಕರು ಮಂತ್ರಿಯ ಮನೆಗೆ ಹೋಗಿ ಮಂತ್ರಿಯನ್ನು ಬರಲು ಹೇಳಿದಾಗ, ಅನ್ನ ತಯಾರಾದ ಮೇಲೆ ಊಟ ಮಾಡಿ ಬರುತ್ತೇನೆ ಎಂದು ಅರ ರಾಜರಿಗೆ ತಿಳಿಸಿ ಎಂದು ಸೈನಿಕರಿಗೆ ಹೇಳಿದ. ಆ ಮಂತ್ರಿ ಹೇಳಿದಂತೆ ಸೈನಿಕರು ರಾಜನಿಗೆ ತಿಳಿಸಿದರು. ರಾಜನಿಗೆ ಕೋಪ ಬಂದು, ನನ್ನ ಮಾತೇ ಮಂತ್ರಿ ತಿರಸ್ಕರಿಸಿದನೆ ಎಂದು ಕೋಪ ಬಂದು ಮಂತ್ರಿ ಮನೆಗೆ ರಾಜರು ಬಂದರು. ಮಂತ್ರಿ ಮಾಡುತ್ತಿರುವ ಅಡುಗೆಯನ್ನು ನೋಡಿ ನಗಲು ಪ್ರಾರಂಭಿಸಿದರು. ಆಗ ಮಂತ್ರಿ ಕೇಳಿದ, ಏಕೆ ನಗುತ್ತಿರುವೆ ಅರಸರೇ ಎಂದು ಕೇಳಿದಾಗ ಆಗ ರಾಜ ಹೇಳಿದ, ನೀನು ಅಕ್ಕಿಯ ಗಡುಗೆ ಮೇಲೆ ಕಟ್ಟಿ ನಡುವೆ ಇಷ್ಟು ಅಂತರ ಬಿಟ್ಟು ತಳಗೆ ಸೌದೆ ಹಚ್ಚಿದೀಯಲ್ಲ, ಅಷ್ಟು ಅಂತರವಿರುವುದರಿಂದ ಆ ಗಡುಗೆಯಲ್ಲಿರುವ ಅಕ್ಕಿ ಬೇಯುತ್ತಾ ಅಂತ ಕೇಳಿದರು. ಆಗ ಮಂತ್ರಿ ಹೇಳಿದ, ನಿಮ್ಮ ಕೋಣೆಯ ಹತ್ತಿರ ಇರುವ ದೀಪದಿಂದ ಆಸ್ಥಾನದಲ್ಲಿರುವ ಕೊಳದ ನೀರು ಬಿಸಿ ಆಗುತ್ತವೆ ಅಂದರೆ ಇದು ಯಾಕೆ ಆಗುವುದಿಲ್ಲ ಎಂದು ಹೇಳಿದ. ಮತ್ತು ಇದರ ಅಂತರ ಕಡಿಮೆ ಇದೆ, ಅನ್ನ ಬೇಯುತ್ತದೆ, ಊಟ ಮಾಡಿ ಬರುತ್ತೇನೆ ಪ್ರಭುಗಳೇ ಎಂದು ಹೇಳಿದ. ಆಗ ರಾಜನಿಗೆ ಅವನ ತಪ್ಪು ಅರಿವಾಗಿತು. ಮಂತ್ರಿ ನನಗೆ ಅರಿವು ಮೂಡಿಸಲು ಈ ಜಾಣ್ಮೆಯ ಉಪಯೋಗ ಮಾಡಿದ್ದಾನೆ ಎಂದು ಆ ಬಡ ಮನುಷ್ಯನನ್ನು ಮರಳಿ ಕರೆದು ಬಹುಮಾನವನ್ನು ನೀಡಿ ಆತನ ತಪ್ಪಿಗೆ ಕ್ಷಮೆಯಾಚಿಸಿದ. ಈ ಕಥೆಯ ಸಾರಾಂಶ ಇಷ್ಟೇ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕಾದರೆ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು ಮತ್ತು ತಾಳ್ಮೆ ಹಾಗೂ ಬುದ್ಧಿವಂತಿಕೆಯು ಕೂಡ ತುಂಬ ಮುಖ್ಯ ಅನ್ನುವುದೇ ಈ ಕಥೆಯ ಸಾರಾಂಶವಾಗಿದೆ. ಈ ನನ್ನ ಮಂತ್ರಿಯ ಜಾಣ್ಮೆ ಕತೆ ತಮಗೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.